ಕನ್ನಡ ವರ್ಣಮಾಲೆ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಐವತ್ತೆರಡು ಅಕ್ಷರಗಳಿವೆ. ಅವುಗಳಲ್ಲಿ ಒಟ್ಟು ಮೂರು ಪ್ರಕಾರಗಳನ್ನು ಮಾಡಲಾಗುತ್ತದೆ. ಅವೆಂದರೆ ಒಂದು ಸ್ವರಗಳು, ಎರಡು ವ್ಯಂಜನಗಳು, ಮೂರು ಯೋಗವಾಹಗಳು. ಈಗ ಸ್ವರವನ್ನು ಕುರಿತು ವಿವೇಚಿಸೋಣ. ಸ್ವರವೆಂದರೆ ಸ್ವತಂತ್ರವಾಗಿ ಉಚ್ಚರಿತವಾಗುವ ಅಕ್ಷರಗಳು. ಕನ್ನಡ ಭಾಷೆಯಲ್ಲಿ ಒಟ್ಟು ಹದಿನಾಲ್ಕು ಸ್ವರಗಳಿದ್ದು ಅವು ಈ ಕೆಳಗಿನಂತಿವೆ: ಅ, ಆ, ಇ, ಉ, ರು, ಋ, ಎ, I, O, ಔ. ಈಗ ವ್ಯಂಜನವನ್ನು ಕುರಿತು ವಿವೇಚಿಸೋಣ. ವ್ಯಂಜನ ಎಂದರೆ ಸ್ವತಂತ್ರವಾಗಿ ಉಚ್ಚರಿತವಾಗದೆ ಸ್ವರಗಳ ಸಹಾಯದಿಂದ ಉಚ್ಚರಿತವಾಗುವ ಅಕ್ಷರಗಳು. ಕನ್ನಡದಲ್ಲಿ ಒಟ್ಟು ಮೂವತ್ನಾಲ್ಕು ವ್ಯಂಜನಗಳಿದ್ದು ಅವುಗಳಲ್ಲಿ ಎರಡು ಪ್ರಕಾರಗಳನ್ನು ಮಾಡಲಾಗುತ್ತದೆ. ಅವೆಂದರೆ ಒಂದು ವರ್ಗೀಯ ವ್ಯಂಜನಗಳು, ಎರಡು ಅವರ್ಗೀಯ ವ್ಯಂಜನಗಳು. ವರ್ಗೀಯ ವ್ಯಂಜನಗಳೆಂದರೆ ಕದಿಂದ ಮದವರೆಗಿನ ಒಟ್ಟು ಇಪ್ಪತ್ತೈದು ಅಕ್ಷರಗಳು. ಇವುಗಳನ್ನು ಸಂಕ್ಷಿಪ್ತವಾಗಿ ಕ ಚ ಟ ತ ಪ ವರ್ಗ ಎಂದು ಕರೆಯಲಾಗುತ್ತದೆ. ಅವೆಂದರೆ ಕ ಖ ಗ ಘ ङ, ಚ ಛ ಜ ಝ ಞ, ಟ ಠ ಡ ಢ ಣ, ತ ಥ the ಧ ನ್, ಪ ಫ ಬ ಭ ಂ. ಅವರ್ಗೀಯ ವ್ಯಂಜನಗಳೆಂದರೆ ಯ ದಿಂದ ಳ ದವರೆಗಿನ ಒಟ್ಟು ಒಂಬತ್ತು ಅಕ್ಷರಗಳು. ಅವೆಂದರೆ ಯ ರ ಲ ವ ಶ ಷ ಸ ಹ ಳ. ಮೂರು ಯೋಗವಾಹಗಳು. ಯೋಗವಾಹಗಳೆಂದರೆ ಸ್ವರ ಹಾಗೂ ವ್ಯಂಜನಾಕ್ಷರಗಳ ಜೊತೆ ಉಚ್ಚರಿತವಾಗುವ ಅಕ್ಷರಗಳು. ಇವು ಸ್ವತಂತ್ರವಾಗಿ ಉಚ್ಚರಿತವಾಗುವುದಿಲ್ಲ. ಇವು ಸ್ವರ ಹಾಗೂ ವ್ಯಂಜನಗಳ ಜೊತೆ ಉಚ್ಚರಿತವಾಗುವುದರಿಂದ ಇವುಗಳನ್ನು ಯೋಗವಾಹಗಳೆಂದು ಕರೆಯಲಾಗುತ್ತದೆ. ಅವೆಂದರೆ ಒಂದು ಅನುಸ್ವಾರ ಅಥವಾ ಬಿಂದು, ಎರಡು ವಿಸರ್ಗ. ಅನುಸ್ವಾರ ಅಥವಾ ಬಿಂದುವಿಗೆ ಉದಾಹರಣೆ ಆಹ ಆನಂದ, ಆಹ ಪರಮಾನಂದ ಇತ್ಯಾದಿ. ವಿಸರ್ಗಕ್ಕೆ ಉದಾಹರಣೆ ಹನುಮಂತಃ, ಪರಶಿವಃ ಇತ್ಯಾದಿ. ವಿಸರ್ಗ ಮೂಲತಃ ಕನ್ನಡದ್ದಲ್ಲ, ಇದು ಸಂಸ್ಕೃತದಿಂದ ಬಂದದ್ದು. ಆದರೂ ಕನ್ನಡದಲ್ಲಿ ಇದು ವಿಶೇಷವಾಗಿ ಬಳಕೆಯಲ್ಲಿದೆ. ಇದಿಷ್ಟು ಕನ್ನಡ ವರ್ಣಮಾಲೆಯ ವಿವರಣೆ.